ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್. ರೈತ ಚಳವಳಿಗೆ ಜಯವಾಗಲಿ. ರೈತ ತಾಯಂದಿರಿಗೆ ಜಯವಾಗಲಿ. ಜೈ ಜವಾನ್, ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜಯವಾಗಲಿ.
ಈಗ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು KBGNL ಅಧಿಕಾರಿ ಅಂದ್ರೆ ಮುಳವಾಡ ಏತ ನೀರಾವರಿ ಎ ಸ್ಕೀಮ್ ಮತ್ತು ಬಿ ಸ್ಕೀಮ್ ಎಡಭಾಗ ಮತ್ತು ಬಲಭಾಗದ ಕಾಲುವೆಗಳಿಗೆ ನೀರು ಹರಿಸ್ಬೇಕಂತ ಹೇಳಿ ಒಂದು ಮನವಿಯನ್ನು ಕೂಡ ಆಯ್ತು ಇವತ್ತು ನಾವು ರೈತ ಸಂಘದಿಂದ ಮತ್ತು ಎಲ್ಲ ಸುತ್ತಮುತ್ತಲಿನ ರೈತರ ಪರವಾಗಿ. ಇನ್ನೊಂದು ಏನು ವಿನಂತಿ ಮಾಡಾಕತ್ತೀವಿ ಅಂದ್ರೆ ಸಾಹೇಬರಿಗೆ, ಇವತ್ತು ಏನು ಒಂದು ನೀವು ಈ ಕಂಟಿ ಕಿತ್ತೋದು ಹೂಳು ಎತ್ತೋದು ಏನೋ ಒಂದು ಟೆಂಡರ್ ಮಾಡಾಕತ್ತೀರಿ, ಆ ಟೆಂಡರ್ ಮಾಡಿರಿ. ಈಗ ನಮ್ಗೆ ನಾಳೆದು ನಾಳೆ ನೀರು ಚಾಲೂ ಮಾಡ್ಬೇಕು ನಮ್ಮ ರೈತರಿಗೆ. ಯಾಕಂದ್ರೆ ಎರಡು ಪೀಕಿಗೆ ನೀರಿಗೆ ತೊಂದರೆ ಆಕತಿ. ನೀವು ಹೂಳು ಎತ್ಕೋತ ಕೂತ್ರಿ ಅಂದ್ರೆ ನಮ್ದು 15 ದಿವಸ 20 ದಿವಸ ಹೋಗತ್ತೆ ನಿಮ್ದು. ಅದಕ್ಕಾಗಿ ಅದು ಆಗೋದಿಲ್ಲ. ಈಗ ನಮ್ಮ ರೈತರಿಗೆ ಸ್ವಲ್ಪ ಗೊಂಜಾಳ ಹಾಕಕ್ಕೆ ಇವತ್ತು ಏನೋ ನಾವು ಪೀಕ್ ಮಾಡಕ್ಕೆ ಭಾಳ ಹೈರಾಣ ಆಕ್ಕೇವು. ಅದಕ್ಕೆ ಮೊದಲು ನೀರು ಪ್ರಾರಂಭ ಮಾಡಿರಿ. 4, 5 ಅಂದ್ರೆ ಏಪ್ರಿಲ್ ಮೇದಾಗ ನೀವು ಅದನ್ನು ಸ್ವಚ್ಛ ಮಾಡ್ರಿ ಅಂತೇಳಿ ನಾವು ಒಂದು ಬೇಡಿಕೆ ಇಟ್ಟೇವೆ ಅದನ್ನು. ಏಪ್ರಿಲ್ ಮೇದಾಗ ಆದ್ರೆ ಅವಾಗ ನಮಗೆ ಎರಡು ಪೀಕ್ನು ಕುಲ್ಲಾಗಿರ್ತಾವು. ನೀವು ಪೂರಾ ಏನೈತಿ ಕವಲಿ ಪೂರಾ ಸ್ವಚ್ಛ ಮಾಡಿಬಿಡ್ರಿ ಈ ಸಲ. ಯಾಕಂದ್ರೆ ನಾವು ಸರ್ಕಾರದ ಮಟ್ಟದಾಗ ಹೇಳಿ ಅದನ್ನು ಕವಲಿ ಎಲ್ಲೆಲ್ಲಿ ಏನೇನಾಗೈತೆ ಒಟ್ಟು ದುರಸ್ತಿ ಮಾಡಿರಿ. ಮುಂದಿನ ದಿನಮಾನದಾಗ ಆದರೂ ನಮ್ಗೆ ರೈತರಿಗೆ ಲಾಸ್ಟ್ವರೆಗೂ ಹೋಗಿ ನೀರು ಮುಟ್ಬೇಕತ್ತೈತಿ. ಅದಕ್ಕಾಗಿ ಮತ್ತು ICC meeting ಏನು ಮಾಡ್ತಿರಲ್ಲ, 15 ದಿವಸ ಬಂದ 8 ದಿವಸ ಚಾಲು, ಅದನ್ನು ಸಹಿತ ಆ ನಮ್ಮ ತಾಲೂಕಿನ ರೈತರು ನಾವು ಇರ್ಬೇಕಲ್ಲಿ. ನಮ್ಮ ನೀರು ಯಾವ ಥರ ಬೇಕು ಅನ್ನೋದು ಹೇಳ್ತೇವೆ. ಅದನ್ನು ಕೂಡ ನೀವು ನಿಮ್ಮ ಮ್ಯಾಗ ಇದ್ದಂಥ MD ಅವ್ರಿಗೆ ತಿಳಿಸ್ಬೇಕಂತೇಳಿ ಈ ಮೂಲಕ ಕೊಟ್ಟೆವು. ಆ ಪತ್ರನ ನೀವು ಅವ್ರಿಗೆ ಬರೀರಿ, ನಾವು ಇದರಲ್ಲಿ ಹಾಕಿವು. ಅದಕ್ಕಾಗಿ ಇದನ್ನು ಕೇಳ್ತಾ ಈ ಮನವಿ ಇದು ಮಾಡಿ ಸ್ವೀಕಾರ ಮಾಡಿ ನಾಳೆ ನಾಳೆ ನಮಗೆ ಪ್ರಾರಂಭ ಆಗ್ಬೇಕು. ಅಷ್ಟು ಕಿನಾಲ್ಗಳು ನೀರು ಚಾಲು ಆಗ್ಬೇಕು. ಈಗ ಯಾವುದೇ ಕಾರಣಕ್ಕೂ ನೀವು ಬಂದ್ ಮಾಡುವಂತೆ ಇಲ್ಲ. ನೀವು ಮೀಟಿಂಗ್ ಕರಿತೀರಿ ಬಿಡ್ತೀರಿ ಅದಿಲ್ಲ, ನಮಗೆ ಮಾತ್ರ ಎರಡು ಪೀಕಿ ನೀರು ಬೇಕಂತೇಳಿ ನಮ್ಗೆ ಆದೇಶ ಐತಿ. ನೀವು ಯಾವಾಗ ಕರೆದು ಮೀಟಿಂಗ್ ಮಾಡ್ತೀರಿ ನಮ್ಗೆ ಹೇಳ್ರಿ. ನೀವಾಗೆ ಡಿಸಿಷನ್ ತೊಗೊಂಡ್ರೆ ಅಂದ್ರೆ ನಾವು ಬಂದು ಇಲ್ಲಿ ಕುಂದ್ರುವಂಥ ಪರಿಸ್ಥಿತಿ ಈ ಮುಂದಿನ ದಿನಮಾನದಾಗ ಆಗ್ಬಾರ್ದು. ಹೋದ ವರ್ಷದ ಗತೆ ಈ ವರ್ಷ. ಯಾಕಂದ್ರೆ ನಾವು ಸಾಕಷ್ಟು ಅನಾನುಕೂಲ ಆಗ್ಯಾವ ಈಗ ಹೋದ ವರ್ಷ ಒಂದು ಪೀಕಿಗಾಗಿ. ಅದಕ್ಕಾಗಿ ಇನ್ನು ಮುಂದಾರ ಆಗಬಾರ್ದು ಅಂತೇಳಿ ಈ ಮನವಿ ಮುಖಾಂತರ ಇದನ್ನು ಸ್ವೀಕಾರ ಮಾಡಿ ಅದನ್ನು ಹೇಳ್ರಿ. ಫೋಟೋ ಹೊಡ್ತೀವಿ.
ಹ್ಞೂ ಸರಿ ಸರ್ ಸರ್ ಎಲ್ಲರೂ ಬರ್ರಿ.
ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಬರ್ರಿ. ಹ್ಞೂ ಆಯ್ತು.
ಈಗಾಗಲೇ ಇವತ್ತು ಮುಂಜಾನೆ ಬಳುಟಿ ಜಾಕುಲ ಸ್ಟಾರ್ಟ್ ಮಾಡಿ ಲೀಡಪ್ ಕಾಲುವೆಯನ್ನು ತುಂಬಿಸಲಾಗಿದೆ. ಈಗ ಒಂದು 20 ನಿಮಿಷ, ಒಂದು ತಾಸಿನ ಹಿಂದ್ಗಡೆ ಹನುಮಪುರ ಜಾಕುಲ ಪ್ರಾರಂಭಿಸಲಾಗಿದೆ. ನಿಮ್ಮ ಬೇಡಿಕೆಯಂತೆ ನಾವು ಸರಿಯಾಗಿ ನೀರನ್ನು ಕೊಡ್ತೀವಿ. ಅದು ಸಿಲ್ಟ್ ಜಂಗಲ್ದಿಂದ ಹೇಳಿದ್ರಲ್ಲ, ಈಗ ಜಂಗಲ್ ಅಂತ ತೆಗಿಸ್ತೀವಿ. ಸಿಲ್ಟದ್ದು ಅದನ್ನ ನಮ್ಮ ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ತಮಗೆ ತಿಳಿಸ್ತೇವೆ.
ಒಂದು ತಾಸ್ನಾಗ
ಪ್ರಾರಂಭ ಮಾಡಿ ಸರ್. ಏ ಇವತ್ತು ಮಾಡಿದ್ರೆ ನಮಗೇನು ಇದು ಇಲ್ರಿ, ರೈತರಿಗೆ ಅದೊಂದು ಖುಷಿನ.
ಇಲ್ಲ, ಈಗ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ.
ಯಾಕೆ ಈಗ 8 ದಿವಸದಿಂದ ಆಗ್ಬೇಕಾಗಿತ್ತು ಅದು.
ಈಗ ನಮ್ಮ ಲೀಡಪ್ ಚಾಲು ಮಾಡೋದು 7-8 ತಾಸು ನೀರು ತುಂಬಬೇಕು. ಬೋಳ್ತಿ ಮುಂಜಾನೆ ಚಾಲು ಮಾಡಿರಿ, ಈಗ ನೀರು ತುಂಬೈತಿ. ಈಗ ಹನುಮಾಪುರ ಈಗ ಒಂದು ತಾಸಿನಾಗ ಹಿಂದ್ಗಡೆ ಚಾಲು ಮಾಡಿದ್ವಿ.
ಮಾಡಿ ಸರ್, ಮಾಡಿ
ಅಲ್ಲಿ ಚಾಲು ಮಾಡಿಬಿಡ್ರಿ, ಒಟ್ಟು ಮಾಡೋದು ಚಾಲು ಮಾಡಿಬಿಡ್ರಿ ಸರ್, ಅರ್ಧ
ಹಾಂ,
ಮಾಡಿ ಅಲ್ಲೇ ಬಿ ಸ್ಕೀಮ್ ಎ ಸ್ಕೀಮ್ ಎಡಭಾಗ ಬಲಭಾಗ ಒಟ್ಟು ಕಡೆ ನೀರು ಹರ್ಸಕ್ಕೆ ಪ್ರಾರಂಭ ಮಾಡಿದ್ರೆ ಸ್ವಲ್ಪ ರೈತರಿಗೆ ಅನುಕೂಲ ಆಕತಿ.
ಮುರ್ಧ ಬಿಡ್ರಿ.
ಆಯ್ತು ಆಯ್ತು ಮಾಡ್ತೀವಿ.
ಮಾಡಿ.
ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡ್ರಿ.
ಸರ್ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜಯವಾಗಲಿ, ಹಸಿರು ಸೇನೆಗೆ ಜಯವಾಗಲಿ, ರೈತ ತಾಯಂದಿರಿಗೆ ಜಯವಾಗಲಿ, ಜೈ ಜವಾನ್ ಜೈ ಕಿಸಾನ್.
KBGNL office Matyal ಮುಳವಾಡ ಏತ್ ನೀರಾವರಿ ಮತ್ತು ಎಡಭಾಗ ಬಲಭಾಗ ವೇಸ್ಟೇಜ್ ಕೆನಲ್ ಇವೇನದಾವು ಈಗ ಪ್ರಾರಂಭ ಆಗ್ಬೇಕೈತಿ. ಇದು ಒಂದು 8-10 ದಿವಸದಿಂದ. ಈಗ ಮತ್ತೆ ನಮ್ಮ ರೈತರಿಗೆ ಮುಂಗಾರಿನ ಪೀಕ್ ಮತ್ತೆ ಒಂದು 10-12 ದಿವಸ ಮುಂದಕ್ಕೆ ಹಾಕಿದಂಗೆ ಆತು. ಏನಿಲ್ಲ, ಇವತ್ತು ಪ್ರಾರಂಭ ಮಾಡ್ಯವು, ನಾಳೆ ನಾಳೆ ನಮ್ಮ ನೀರು ಬಂದು ಮುಟ್ತತಂತ ಅನ್ನುವಂಥದ್ದು ಒಂದು ನಮ್ಮ ಅಧಿಕಾರಿಗಳ ಒಂದು ಭರವಸೆನ ಕೊಟ್ರ. ನೋಡ್ಯಾರ ನೋಡ್ರಿ, ಈಗ ಪ್ರಾರಂಭ ಮಾಡ್ಯಾವ ಅಂತ ಹೇಳ್ಯಾರ. ಅದಕ್ಕಾಗಿ ನಮಗೆ ಖುಷಿನ. ಆದ್ರೆ ಇನ್ನೂ ಒಂದು ಏನಂದ್ರೆ ನಮ್ಮ ರೈತರಿಗೆ ನಾವು ಬಂದು ಇಲ್ಲಿ ಮಟ್ಟ ಬರುತ್ತನ ಅಧಿಕಾರಿಗಳು ಚಾಲೂ ಮಾಡಲಿಲ್ಲ. ಅದ ಒಂದು ನಮ್ದು ಭಾಳ ಒಂದು ಸಂಕಟ ಆತತಿ. ಯಾಕಪ್ಪ ಅಂದ್ರೆ ಈಗ ಬಬಲೇಶ್ವರ ಆಗಲಿ, ಇವತ್ತು ಮ್ಯಾಗೇನ ಜಮಖಂಡಿ ಆಗಲಿ, ಮುಧೋಳ ಆಗಲಿ, ಇವತ್ತು ಆ ಭಾಗದಾಗ ಎಲ್ಲ ಕೌಲಿಗಳು ಇವತ್ತಿಗೆ 15 ದಿವಸ ಆತಲ್ಲ ಎಲ್ಲ ಪ್ರಾರಂಭ ಆಗಿ. ಯಾಕಂದ್ರೆ ನಮಗೂ ಅದ್ರ ಜೋಡಿ ಆಗಿತ್ತಂದ್ರೆ ಒಂದು ಆಯ್ತ ಸಮಾಧಾನ ಆಕಿತ್ತು. ಇರಲಿ, ಇನ್ನು ಮುಂದರ 2 ಪೀಕಿಗೆ ನೀರು ನೀವು ಬಿಡ್ಬೇಕಂತೇಳಿ ನಾವು ಅಧಿಕಾರಿಗಳ ಜೋಡಿ ಮಾತಾಡಿ ಹೋದ ಸಲ ಆದಂಗೆ ಈ ಸಲ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಯಾವುದೋ ನಿಮ್ದು ICC meeting ಇರಲಿ, ಇವತ್ತು ಯಾವುದೋ ಮೀಟಿಂಗ್ ಮಾಡ್ರಿ. ನಮ್ಮ ರೈತರನ್ನ ಈ ಭಾಗದಾಗ ಎಷ್ಟು ಏನು ಕಷ್ಟ ಐತಿ, ಆ ನೀರಿಲ್ಲ ಅಂದ್ರೆ ನಾವು ಬದುಕುದಿಲ್ಲ ಇಲ್ಲಿ. ಯಾಕಂದ್ರೆ ಚಲೋ ಭೂಮಿನ ನಾವು ಡ್ಯಾಮಿಗೆ ಕೊಟ್ಬಿಟ್ಟೆವು. ಇವತ್ತು KRDB ಮತ್ತು NTPSCL ಹಿಂಗೆ ಹೋಗ್ಯಾವು. ಈ ಉಳ್ದಂಥ ಭೂಮಿ ಒಳಗೆ ನಾವು ಬದುಕಬೇಕಂದ್ರೆ ನಮ್ಗೆ ನೀರು ಬೇಕು. ಅದಕ್ಕಾಗಿ 2 ಪೀಕಿಗೆ ನೀರು ಕೊಡ್ಬೇಕಂತ ಹೇಳಿವು, ಅದನ್ನು ಮಾತಾಡಂತ ಹೇಳಿವು. ಮತ್ತು ನಮ್ಮ ಶಾಸಕರಿಗೆ ಕೂಡ ಅದನ್ನು ಒಂದು ಮನವಿ ಮುಖಾಂತರ ಕಳಿಸಿವು. ಇವತ್ತು ನೀವು ಕೂಡ ಇದರಲ್ಲಿ ಭಾಳ ಈ ನೀರಿನ ಬಗ್ಗೆ ಭಾಳ ಗಮನ ಹರಿಸ್ಬೇಕಂತ ಹೇಳಿ ಈ ವರ್ಷ, ಹೋದ ವರ್ಷ ಹೆಂಗೋ ಹೋತು ಆತು, ಈ ವರ್ಷರ ನೀರಿನ ಬಗ್ಗೆ ಹೆಚ್ಚು ಒತ್ತು ಕೊಟ್ಟ ಈ ನಮಗೆ 2 ಪೀಕಿ ನೀರು ಬಿಡಿಸುವಂಥದ್ದು ಸಾಮರ್ಥ್ಯನ ನಮ್ಮ ಶಾಸಕರು ಅದನ್ನು ಗಮನ ಹರಿಸಿ ಮಾಡ್ಬೇಕಂತ ಹೇಳಿ ಹೇಳೆವು ಅಂತ ಹೇಳಿ ನಮ್ಮ ಎಲ್ಲ ರೈತಾಪಿ ವರ್ಗಕ್ಕೂ ಒಂದು ಧನ್ಯವಾದ ಹೇಳಿ ಮಾತು ಮುಗಿಸ್ತಾ. ಸೋಮು ಬಿರಾದಾರ್, ಕೋಲಾರ ತಾಲೂಕು ರೈತ ಸಂಘದ ಅಧ್ಯಕ್ಷ.
ಮಲ್ಲಿ ವಿಡಿಯೋ ಮಾಡು. ನಮ್ಮ ಅಧ್ಯಕ್ಷರು ಫೋನ್.
ಇವ್ರದ್ದೊಂದು ಪೊಲೀಸರು ಮತ್ತೆ ನನ್ನ ಗಾಡಿ ನಡ್ಕೊಂಡು ತಂದ್ಬಿಟ್ರಿ ಆಚೆಗೆ ಈಚೆಗೆ ಹಿಂದೆ ಬಂದು ನಾನು ಫೋನ್ ಹೊಡಿತಿದ್ದ. ಮತ್ತೆ ಅವ್ರ ಕೈದೈತೆ ಅಲ್ಲಿ ಕಿಚ್ಚಿಗಾರ. ಹಾಂ ರೀ, ಅಲ್ಲಿ ನಿಂದ್ರಬಾರ್ದು ಕಿಚ್ಚಿಗಾರ ಅವ್ರು. ಎಲ್ಲರೂ ಹೋಗಿ ಬಿಡ್ರಿ, ಮೊದ್ಲ ಜಾಗ ಸುಮಾರು ಐತಿ. ನನಗೆ ಕುದಿಸ್ಕೊಂಡಿದ್ರೆ ಹೆಂಗೆ ಅಲ್ಲಿ ಕಾಯಂ ರೀ. ಅದಕ್ಕೆ ಅಲ್ಲಿ ಜಾಗನ ಬಿಡತ್ತೆ ಹೇಳಿರಿ ನೀವು. ಇವ್ರು ಕುಡ್ದವ್ರು ಯಾರು ಬಿಡಬಾರ್ದು ಹೇಳಿ, ಯಾರು ಕುಡ್ದು ಬಳಸ್ತಾರ ಅವ್ರನ್ನ ಹಾಕಿ ಬಿಡ್ರಿ ಗಾಡಿ ಒಳಗೆ ಅಂತ ಹೇಳಿ. ಅವ್ರಿಂತ ಆಕ್ಸಿಡೆಂಟ್ ಆಗ್ತಾವೆ. ಅವ್ರು ಬಿಡಬೇಡ್ರಿ, ಬ್ಯಾಡ ಅಂದ್ರೆ ಯಾಕೆ ಈ ಜಾಗ ಇಲ್ಲ.
ಬ್ರಿಡ್ಜಿಗೆ ಹೋಗ್ಬಿಡ್ರಿ ಅಂತ.
ಸರ್, ಇನ್ನೊಂದು ರೀ, ಮೀಟಿಂಗ್ ತಗೋತಾರಲ್ರಿ, ನೀರು ಸಬ್ಸಿಡಿ ಸಫಿಷಿಯಂಟ್ ಆಗಂಗಿಲ್ಲ. ಅಣ್ಣಾರು ಹೇಳ್ದಂಗೆ ರೀ, ಒಂದು ಐದು 10 ಮಂದಿ ರೈತರು ಅವ್ರು ಏನು ಅದಾರಲ್ರಿ ತಗೊಂಡ.
ಲಾಸ್ಟ್ ನೀವು 7% ರೈತ ಪ್ರತಿನಿಧಿಗಳು.
ಈಗ
ಫೋನ್ ತೊಗೊಂಬ.